ಫೆಬ್ರವರಿ ಮೂರು. ನಮ್ಮ ಅನುದಿನ ಆಹಾರ ಸೇವೆಗಳಿಂದ ತಮ್ಮೆಲ್ಲರಿಗೂ ಶುಭವಂದನೆಗಳು. ಇಂದಿನ ಶುಭ ಸಂದೇಶ ನಾವು ಅಪರಿಚಿತರು, ಆನ್ ಸೀಟಾಸ್ ಅವರಿಂದ. ಇಂದಿನ ಸತ್ಯವೇದದ ಭಾಗ ಯಾಜಕಕಾಂಡ ಅಧ್ಯಾಯ ಹತ್ತೊಂಬತ್ತು ವಚನ ಮೂವತ್ತೆರಡರಿಂದ ವಚನ ಮೂವತ್ತೇಳರವರೆಗೆ. ತಲೆ ನರೆತ ವೃದ್ಧರ ಮುಂದೆ ಎದ್ದು ನಿಂತು ಅವರನ್ನು ಸನ್ಮಾನಿಸಬೇಕು. ನಿಮ್ಮ ದೇವರಲ್ಲಿ ಭಯ ಭಕ್ತಿಯುಳ್ಳವರಾಗಿರಬೇಕು. ನಾನು ಯೆಹೋವನು. ನಿಮ್ಮ ದೇಶದಲ್ಲಿ ಇಳುಕೊಂಡಿರುವ ಪರದೇಶದವರಿಗೆ ಅನ್ಯಾಯವೇನೂ ಮಾಡಬಾರದು. ಅವರು ನಿಮಗೆ ಸ್ವದೇಶದವರಂತೆಯೇ ಇರಬೇಕು. ಅವರನ್ನು ನಿಮ್ಮಂತೆಯೇ ಪ್ರೀತಿಸಬೇಕು. ಐಗುಪ್ತ ದೇಶದಲ್ಲಿದ್ದಾಗ ನೀವು ಅನ್ಯರಾಗಿದ್ದಿರಲ್ಲವೇ? ನಾನು ನಿಮ್ಮ ದೇವರಾದ ಯೆಹೋವನು. ನ್ಯಾಯವಿಚಾರಣೆ, ತೂಕ, ಅಳತೆ, ಪರಿಮಾಣ ಇವುಗಳಲ್ಲಿ ನೀವು ನ್ಯಾಯವಿರುದ್ಧವಾಗಿ ನಡೆಯಬಾರದು. ತಕ್ಕಡಿ, ತೂಕದ ಕಲ್ಲು, ಕೊಳಗ, ಸೇರು ಇವುಗಳೆಲ್ಲ ನ್ಯಾಯವಾಗಿಯೇ ಇರಬೇಕು. ನಾನು ನಿಮ್ಮನ್ನು ಐಗುಪ್ತ ದೇಶದಿಂದ ಬರಮಾಡಿದ ನಿಮ್ಮ ದೇವರಾದ ಯೆಹೋವನು. ಆದದರಿಂದ ನನ್ನ ಆಜ್ಞಾವಿಧಿಗಳನ್ನೆಲ್ಲ ನೀವು ಅನುಸರಿಸಿ ನಡೆಯಬೇಕು. ನಾನು ಯೆಹೋವನು. ಮುಖ್ಯವಚನ. ನಿಮ್ಮ ದೇಶದಲ್ಲಿ ಇಳುಕೊಂಡಿರುವ ಪರದೇಶದವರಿಗೆ ಅನ್ಯಾಯವೇನೂ ಮಾಡಬಾರದು. ಅವರು ನಿಮಗೆ ಸ್ವದೇಶದವರಂತೆಯೇ ಇರಬೇಕು. ಅವರನ್ನು ನಿಮ್ಮಂತೆಯೇ ಪ್ರೀತಿಸಬೇಕು. ಯಾಜಕಕಾಂಡ ಅಧ್ಯಾಯ ಹತ್ತೊಂಬತ್ತು ವಚನ ಮೂವತ್ನಾಲ್ಕು. ಅವರ ಹೊಸ ನಾಡಿನಲ್ಲಿ ಅವರಿಗೆ ಎಲ್ಲವೂ ಅತ್ಯಂತ ವಿಭಿನ್ನವಾಗಿ ಕಂಡಿತು. ಹೊಸ ಭಾಷೆ, ಶಾಲೆ, ಪದ್ಧತಿಗಳು, ರಸ್ತೆ ನಿಯಮಗಳು, ವಾಹನಗಳ ದಟ್ಟಣೆ, ಹವಾಮಾನ ಇತ್ಯಾದಿ. ಇವುಗಳಿಗೆಲ್ಲ ಹೇಗೆ ಹೊಂದಿಕೊಳ್ಳುವುದೆಂದು ಆಶ್ಚರ್ಯಪಟ್ಟರು. ಹತ್ತಿರದ ದೇವಾಲಯದಿಂದ ಕೆಲವು ಜನರು ಈ ಹೊಸ ಊರಿನಲ್ಲಿ ಹೊಸ ಜೀವನ ನಡೆಸಲು ಸಹಾಯ ಮಾಡಲೆಂದು ಇವರ ಮನೆಯ ಕಡೆಗೆ ಬಂದರು. ಈ ಹೊಸಬರನ್ನು ಪಲ್ಲವಿ ಎಂಬುವವಳು ಹತ್ತಿರದ ಮಾರ್ಕೆಟ್ನಲ್ಲಿ ಏನೇನು ಸಿಗುತ್ತದೆ ಮತ್ತು ಹೇಗೆ ಖರೀದಿಸುವುದೆಂದು ತೋರಿಸಲು ಕರೆದುಕೊಂಡು ಹೋದಳು. ಹೀಗೆ ಅವರೆಲ್ಲರೂ ಅಂಗಡಿಯೊಳಗೆ ಎಲ್ಲವನ್ನೂ ನಿಧಾನವಾಗಿ ನೋಡುತ್ತಿದ್ದಾಗ ಪರವೂರಿನ ದಂಪತಿಗಳು ತಮ್ಮ ಊರಿನಲ್ಲಿ ಲಭಿಸುತ್ತಿದ್ದ ಅವರ ನೆಚ್ಚಿನ ದಾಳಿಂಬೆ ಹಣ್ಣುಗಳನ್ನು ನೋಡಿದಾಕ್ಷಣ ಕಣ್ಣುಗಳು ಸಂತೋಷದಿಂದ ಅರಳಿದವು. ತಮ್ಮ ಮಕ್ಕಳಿಗೆ ತಲಾ ಒಂದರಂತೆ ಮತ್ತು ಕೃತಜ್ಞತೆಯಾಗಿ ಪಲ್ಲವಿಗೂ ಒಂದು ಹಣ್ಣನ್ನು ಖರೀದಿಸಿದರು. ಈ ಸಣ್ಣ ಪ್ರಮಾಣದ ಹಣ್ಣುಗಳು ಮತ್ತು ನೂತನ ಗೆಳೆಯರ ಬಳಗ ಅವರಿಗೆ ಈ ಪರದೇಶದಲ್ಲಿ ದೊಡ್ಡ ಸಾಂತ್ವನವನ್ನು ತಂದಿತು.
ಮೋಶೆಯ ಮೂಲಕ ದೇವರು ತನ್ನ ಜನರಿಗೆ ನಿಯಮಗಳ ಪಟ್ಟಿಯನ್ನು ನೀಡಿದನು. ಇದರಲ್ಲಿ ಪರದೇಶದವರನ್ನು ತಮ್ಮ ಸ್ವದೇಶದವರಂತೆಯೇ ನೋಡಿಕೊಳ್ಳಬೇಕು ಎಂಬ ಆಜ್ಞೆಯೂ ಇತ್ತು. ಅವರನ್ನು ನಿಮ್ಮಂತೆಯೇ ಪ್ರೀತಿಸಬೇಕು ಎಂದು ದೇವರು ಆ ಆಜ್ಞೆಯನ್ನೇ ವಿಸ್ತರಿಸಿದನು. ದೇವರನ್ನು ಪ್ರೀತಿಸಿದ ನಂತರ ಈ ಆಜ್ಞೆಯನ್ನೇ ಎರಡನೆಯ ಅತ್ಯಂತ ಮುಖ್ಯವಾದ ಆಜ್ಞೆಯೆಂದು ಯೇಸುವು ಹೇಳಿದ್ದಾನೆ. ದೇವರೂ ಸಹ ಪರದೇಶದವರನ್ನು ಕಾಪಾಡುತ್ತಾನೆ. ಹೊಸ ಸ್ನೇಹಿತರು ನಮ್ಮ ದೇಶದಲ್ಲಿನ ಜೀವನಕ್ಕೆ ಹೊಂದಿಕೊಳ್ಳುವಂತೆ ನಾವು ಸಹಾಯ ಮಾಡುತ್ತಿರುವಾಗಲೇ ದೇವರಿಗೂ ವಿಧೇಯರಾಗುವಾಗ ನಾವು ಸಹ ನಿಜಾರ್ಥದಲ್ಲಿ ಈ ಭೂಮಿಯ ಮೇಲೆ ಪರದೇಶದವರು ಎಂಬುದನ್ನು ನೆನಪಿಸಿಕೊಳ್ಳುವಂತಾಗಲಿ. ನೂತನ ಸ್ವರ್ಗರಾಜ್ಯದ ನಿರೀಕ್ಷೆಯೊಂದಿಗೆ ಮುಂಚಿತವಾಗಿಯೇ ನಾವಿಲ್ಲಿ ಜೀವಿಸುತ್ತೇವೆ. ನೀನು ಯಾರ ಆರೈಕೆ ಮಾಡಬೇಕೆಂದು ದೇವರು ನಿರೀಕ್ಷಿಸುತ್ತಾನೆ? ಆತನ ಪ್ರೀತಿಯನ್ನು ಇತರರಿಗೆ ಪಸರಿಸುವಂತೆ ಆತನು ನಿನ್ನನ್ನು ಯಾವ ರೀತಿಯಲ್ಲಿ ಕೊಡುಗೆಯಾಗಿ ನೀಡಿದ್ದಾನೆ? ಪ್ರಾರ್ಥನೆ ಮಾಡೋಣ. ಕರುಣಾಮಯಿ ದೇವರೇ, ಈ ಲೋಕದಲ್ಲಿ ಪರದೇಶಿಯವನಾಗಿರುವುದೆಂದರೆ ಏನೆಂದು ನನಗೆ ಅಲ್ಪಮಟ್ಟಿಗೆ ಅರಿವಿದೆ. ಇತರ ಪರದೇಶದವರನ್ನು ಮತ್ತು ಅಪರಿಚಿತರನ್ನು ಉತ್ತೇಜಿಸಲು ಬೇಕಾದ ನೆರವಿನೊಂದಿಗೆ ನನ್ನನ್ನು ಮುನ್ನಡೆಸು. ಆಮೇನ್.